Hi, hello, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರಾಗಿ ಬಿಂದಾಸ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು 21 ದಿನ ಆಗಿದೆ. ಸೊ ಕೋಳಿ ಮರಿ ಹಾಕಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಾಣಿಸ್ತಿದೆ. ಸೊ ನೋಡೋಣ ಎಷ್ಟು ಮರಿ ಹಾಕಿದೆ ಅಂತ. ತೆಗಿ ಮಮ್ಮಿ, ನೋಡೋಣ ಎಷ್ಟು ಮರಿ ಆಚೆ ಕಡೆ ಬಂದಿದೆ. ಓ, 4 ಮರಿ, 5 ಮರಿ ಬಂದಿದೆ ನೋಡಿ. 5 ಮರಿ ಮಧ್ಯೆ ಬಂದಿದೆ ಫ್ರೆಂಡ್ಸ್. ಇನ್ನು 4 ಇದೆ. ನಾಲ್ಕಿನ ಸ್ವಲ್ಪ ದಿವಸ ಆದಮೇಲೆ ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ. ಕ್ಯೂಟಿ ಕ್ಯೂಟಿ ಕ್ಯೂಟಿ. ನೋಡಿ ಎಷ್ಟು ಚೆನ್ನಾಗಿದೆ ಒಂದೊಂದು ಒಂದೊಂದು ಒಂದೊಂದು. 5 ಹಾಕಿದೆ ಫ್ರೆಂಡ್ಸ್, ಇನ್ನೂ 4 ಇದೆ ಮೊಟ್ಟೆ. ನೋಡಬೇಕು ಎಷ್ಟು ಸಾಯಂಕಾಲದೊಳಗಡೆ ನೋಡಬೇಕು ಎಷ್ಟಾಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದೆ, ಚೆನ್ನಾಗಿದೆ. ಈ ಸರಿ ಸ್ವಲ್ಪ ಖುಷಿಯಾಗಿದೆ ಫ್ರೆಂಡ್ಸ್, ಯಾಕೆಂದರೆ ಈ ಸರಿ ಸ್ವಲ್ಪ ಕಲರ್ಸ್ ಚೇಂಜ್ ಆಗಿದೆ. ಲಾಸ್ಟ್ ಟೈಮ್ ಹಾಕಿರೋದು ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಯಾವುದು ಕಂಡುಹಿಡಿಯೋಕ್ಕೆ ಆಗ್ತಿಲ್ಲ. ಈ ಸರಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ 2 ಕಲರು. ಸೊ ಮುಂದೆಗೂ ಕಂಡುಹಿಡಿಬೋದು ಅನ್ಸ್ಕೊತೀನಿ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ. ಎಲ್ಲಿ ಬಂದು ಕೂತ್ಕೊಂಡು ತಿಂತಾಯಿದೆ ಈ ಥರ. ನೋಡಿ ನಮ್ಮ ರೂಬಿ ಅಲ್ಲಿದ್ದಾಳೆ, ಯಾರೋ ಬನ್ನ ಹಾಕಿದ್ರು ತಿನ್ಕೊಂಡಿದ್ದಾಳೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಇಲ್ಲಿ 4 ಇದೆ, ಇಲ್ಲೊಂದಿದೆ.